ಆಕಿ ಚಲೋ ತಗೊಂಡಾಳ, ಮತ್ತು ಆಕಿ ಸ್ವಲ್ಪ ರೂಢಿ ಇತ್ತು. ನಾ ಪಾಠ ಮಾಡಿದ ಅರ್ಥ ಆಗೈತೆ ಶ್ರಾವಣಿ?
ಹಾಂ
ನಾ ಚಲೋ ಐತನಿಲ್ಲ?
ಹಾಂ
ನಾ ಹೆಂಗೆ ಹೇಳ್ತೇನೆ ಹೇಳ್ಬೇಕವ್ವ ನೀವು.
ಚಲೋ ಹೇಳ್ತಿ ಅಕ್ಕ, ಅರ್ಥ ಆಗೋಂಗ್ ಹೇಳ್ತಿ.
ಚಲೋ ಹೇಳ್ತಿ ಅಕ್ಕ.
ಹೌದಾ? ಮತ್ತು ಸ್ಕೂಲ್ದಾಗ
ಅವ್ರು ಅರ್ಥ ಆಗೋಂಗ್ ಹೇಳಂಗಿಲ್ಲ.
ಅಷ್ಟ ಹೇಳಂಗಿಲ್ಲಕ್ಕ.
ಯಾಕೆ ಹೇಳೋಂಗಿಲ್ಲ ಅವರು?
ಗೊತ್ತಿಲ್ಲಕ್ಕ.
ಯಾಕ?
ಬರೇ ಊಟ ಮಾಡೋದು, ಸಹಿ ಹಾಕೋದು.
ತತ್ತಿದು ನಾಲ್ಕು ನಾಲ್ಕು ಒಯ್ಯೋದು ಇದು ಮಾಡ್ತಾರ.
ನೀವು ಹೇಳ್ಬೇಕು ಟೀಚರ್ಸ್, ನೀವು ಕಂಪ್ಲೇಂಟ್ ಮಾಡ್ಬೇಕು. ಪ್ರಿನ್ಸಿಪಾಲ್ಸ್ ಇರ್ತಾರಲ್ಲ, ಅವ್ರಿಗೆ ಹೇಳ್ಬೇಕು ನೀವು.
ಅವ್ರು ಸ ಒಂದೊಂದ್ ಸಲ ಸಾಲಿ ಬರ್ತಾರಕ್ಕ, ಬರಂಗಿಲ್ಲ.
ಹೌದಾ? ಅಲ್ಲ ನೋಡ್ರಿ, ಟೀಚರ್ಸ್ ಹೆಂಗೆ ಮಾಡ್ತಿದಾರೆ ಅಂತಂದ್ರೆ ಅವರಿಗೆ ಪಾಪ ಮಕ್ಕಳಿಗೆ ಕರೆಕ್ಟಾಗಿ ಹೇಳೇ ಕೊಡ್ತಾ ಇಲ್ಲ. ಹಾಂ, ತುಂಬ ಅಷ್ಟೊಂದು ಸೌಲಭ್ಯಗಳು ಬಂದವು. ಹಾಂ, ಹೇಳ್ಬೇಕಂದ್ರೆ ಅವ್ರು ಬರೇ ಏನು ಮಾಡ್ತಾರೆ,
ಬರೀ ಬಾಳೆಹಣ್ಣು ಒಯ್ಯೋದು ಮನಿಗೆ ಹೋಗ್.
ಬಾಳೆಹಣ್ಣ ತತ್ತಿ ತಗೊಂಡು ಹೋಗ್ತಾರಕ್ಕ.
ಹಾಂ ನೋಡ್ರಿ, ಸ್ವಲ್ಪ ಎಲ್ಲರೂ ಅಭ್ಯಾಸ ಕಳಿಸ್ರಿ ಮಕ್ಕಳಿಗೆ. ಈಗ ಈಗ ಅದಕ್ಕಾಗಿ ಈಗ ಈಗ ಸಮ್ ಸುಮ್ಮನೆ ಸಂಬಳ ಇಸ್ಕೊಂಡು ಈಗ ಹೆಚ್ಚು ಅವ್ರಿಗೆ ಕಲಿಸ್ಬೇಕು ಪಾಪ.